ಆ ಗೇಟ್ ಏನು ಗೊತ್ತಾಕ್ಸಿರೋದು, ಕಳ್ಳರು ಬರ್ತಾರೆ, ಇಲ್ಲ ಏನಾದ್ರು ಬರ್ತದೆ, ಇಲ್ಲ ಒಂದು ಸೇಫ್ಟಿ ಇರಲಿ ಅನ್ನೋದಕ್ಕೋಸ್ಕರ ಅಲ್ಲ. ಆ ಗೇಟ್ ಹಾಕ್ಸಿರೋದು ನಾನು ಹಾಕಿರೋ ಗಿಡಕ್ಕೋಸ್ಕರ. ಇದು 7 ವರ್ಷದ ಗಿಡ ಹಿಂದ್ಗಡೆ ಮನೆ ಹತ್ರ ಹಾಕ್ಕೊಂಡಿದ್ದೆ. ಅಲ್ಲಿ ಗೇಟ್ ಇರಲಿಲ್ಲ, ಅದಕ್ಕೆ ಬೀಗನೂ ಇರಲಿಲ್ಲ. ದಾರಿಲಿ ಹೋಗಿ ಬರೋರೆಲ್ಲ ಕದ್ದು ಕದ್ದು ಕಿತ್ಕೊಂಡು ಹೋಗ್ತಿದ್ರು. ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಬೆಳಗ್ಗೆ ಎದ್ದೇಳೋಷ್ಟ್ರಲ್ಲಿ 2 ರಂಬೆ 3 ರಂಬೆ ಇರ್ತಿರ್ಲಿಲ್ಲ. ಅದು ಕದ್ದೇ ಹಾಕ್ಬೇಕಂತೆ, ನಾನು ಕದ್ದು ತಂದೆ ಹಾಕಿರೋದು. ಆದರೆ ಒಂದು ತಿಂಗಳು ಮುಂಚೆನೇ ಅವ್ರ ಹತ್ರ ಹೇಳ್ಕೊಂಡಿದ್ದೆ, ಅಕ್ಕ ನಾನು ಒಂದು ಗಿಡ ಕತ್ಕೊಂಡು ಹೋಯ್ತೀನಕ್ಕ ನಾನು ಬೇಕಾದಾಗ ಅಂತ. ಅವ್ರು ಆಯಿತು, ಎಲ್ಲ ರೆಂಬೆಲ್ಲ ಎಳಿಬೇಡ, ಯಾವುದನ್ನ ಬುಡದಲ್ಲಿ ಒಂದು ಕಿತ್ಕೊಂಡು ಹೋಗಿರು, ಅದು ಹಂಗೆ ಕಿತ್ಕೊಂಡು ಹೋಗ್ಬೇಕು, ನನಗೆ ಗೊತ್ತಿದೆ ಅಂತ ಹೇಳಿದರು. ಮನೆ ಖಾಲಿ ಮಾಡ್ಕೊಂಡು ಆ ಕಡೆಯಿಂದ ಈ ಕಡೆ ಬರೋವಾಗ ದೇಪ್ಕೊಂಬಂದ್ಬಿಟ್ಟಿದ್ದೆ. ನನಗದನ್ನು ಬೆಳೆಯೋಕ್ಕೆ ಬಿಡಲಿಲ್ಲ ಜನ, ಮನೆ ಹಿಂದ್ಗಡೆ ಮನೆ ಹತ್ರ ಬೆಳೆಯೋಕ್ಕೆ ಬಿಡಲಿಲ್ಲ. ಆ ಗಿಡ ಇಲ್ಲಿ ಬೆಳ್ಸೋಕ್ಕೋಸ್ಕರನೇ ಈ ಥರ ಗೇಟ್ ಮಾಡಿಸಿ ನಾವು ಈ ಕಡೆ ಮನೆಗೆ ಶಿಫ್ಟ್ ಆಗಿರೋದು. ಸಾಲ ಸೂಲನ ಮಾಡಿ ಸೀಟ್ ಮನೆ ಮಾಡ್ಕೊಂಡು ಆ ಮನೆ ಬಿಟ್ಟು ಈ ಮನೆಗೆ ಬಂದಿದ್ದು. ನಾವು ಮೊದಲಿದ್ದ ಮನೆ ನೋಡಿರ್ತೀರ ನೀವು. ಈಗ ನೋಡಿ ಹಾಕಿನ್ನೂ 5 ತಿಂಗಳಾಗಿದೆ, ಅದರಲ್ಲಿ ಒಂದೇ ಒಂದು ರಂಬೆ ತಂದು ಹಾಕೊಂಡು ಮಿಕ್ಕಿದ ಗಿಡ ಬಿಟ್ಟೇ ಬಂದುಬಿಟ್ಟೆ. ಅಷ್ಟು ಬೇಜಾರು ಮಾಡಿಬಿಟ್ರು ಜನ ನನಗೆ. ಅದು ತಂದು 5 ತಿಂಗಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ರೇರು ಈ ಥರ ಬರೋದು. ಮನಸ್ಸು ಶುದ್ಧವಾಗಿರಬೇಕು ಮೇನು, ಆಯಿತಾ? ಆ ಥರ ಶುದ್ಧವಾಗಿದ್ದರೆ ಈ ಥರ ಗಿಡಗಳು ಎಲ್ಲೇ ಹಾಕಲಿ ಹೆಂಗೆ ಹಾಕಲಿ, ಇವತ್ತಿನವರೆಗೂ ನಾನು ಹಾಕಿರೋದು ಒಂದು ಗಿಡ ಒಣಗಿದೆ ಅನ್ನೋ ಇತಿಹಾಸನೇ ಇಲ್ಲ. ನಮ್ಮ ತಾಯಿಯವರು ನನ್ನ ಮದುವೆಗೆ ವರದಕ್ಷಿಣೆ ಕೊಟ್ಟಿದ್ದಾರಲ್ಲ ನನ್ನ ಗಂಡಂಗೆ, ಅದೆಲ್ಲ ನಾನು ಹೂವು ಮಾರಿದ ದುಡ್ಡಲ್ಲೇ. ಚೈನು ಉಂಗುರ ಎಲ್ಲ ಮಾಡಿಸಿರೋದು ನನ್ನ ಹೂವು ಮಾರಿದ ದುಡ್ಡಲ್ಲೇ. ಮನಸ್ಸು ಚೆನ್ನಾಗಿರ್ಬೇಕಷ್ಟೆ. ದಯವಿಟ್ಟು ನೀವು ಈ ಥರ ಗಿಡ ಎಲ್ಲಾದರೂ ಸಿಕ್ಕಿದ್ರೆ ಯಾರ ಮನೆ ಹತ್ರನಾದರೂ ಜಾಸ್ತಿ ತರಬಾರ್ದು, ಗಿಡನೇ ಎಳಿಬಾರ್ದು. ಇಷ್ಟುದ್ದ ಸಿಗಲಿ ಬುಡದಲ್ಲಿ ಎಲ್ಲನೂ ಒಂದು ಕಡೆ ಇಷ್ಟುದ್ದ ಗಿಡ ಆಗಲಿ ತಂದು ನೀಟಾಗಿ ಸೇಫ್ಟಿಲಿ ಹಾಕಿ ಬೆಳೆಸಿ. ಎಷ್ಟು ಸಂತೋಷವಾಗಿರ್ತದೆ ಮನೆ, ನಾವೆಷ್ಟು ಸಂತೋಷವಾಗಿರ್ತೀವಿ, ನಮ್ಮ ಕಷ್ಟ ಎಷ್ಟು ಬೇಗ ಕಮ್ಮಿ ಆಗುತ್ತೆ, ನಾವು ದುಡ್ದಿದ್ದ ದುಡ್ಡು ನಮ್ಮ ಕೈಯಲ್ಲಿ ಹೆಂಗೆ ಉಳಿಯುತ್ತೆ. ಹಾಗೆ ಇನ್ನೊಂದು ಮಾತು ಮರ್ತೇ ಬಿಟ್ಟಿದ್ದೆ ನಾನು. ಇನ್ನೊಂದು ಮಾತು ಏನಪ್ಪ ಅಂದರೆ, ಎಕ್ಕದ ಗಿಡ, ಬಿಳೆ ಎಕ್ಕದ ಗಿಡ ಎಲ್ಲನ ಸಿಗಲಿ. ನಾನಂತೂ ಡೈಲಿ ಸ್ನಾನ ಮಾಡಲ್ಲ, ವಾರದಲ್ಲಿ 3 ದಿನನೋ 2 ದಿನನೋ ಅಷ್ಟೇ ಸ್ನಾನ ಮಾಡೋದು. ಬಟ್ ದಿನ ಸ್ನಾನ ಮಾಡಿರ್ತೀರ ನೀವು, ಅದು ದರಿದ್ರ. ದಿನ ಸ್ನಾನ ಮಾಡೋದು ದರಿದ್ರ, ಹುಟ್ಟು ದರಿದ್ರ. ಕೆಲವ್ರು ಹೇಳ್ತಾರೆ ದಿನ ಸ್ನಾನ ಮಾಡೋದ್ರೇ ಶುದ್ಧ ಅಂತ. ಸ್ನಾನ ಮಾಡಬೇಕಾಗಿರೋದು ಏನಾದರೂ ಅಂಟು ಮುಂಟಾದಾಗ ಮಾತ್ರ, ಸೋಕಿಗೋಸ್ಕರ ಅಲ್ಲ. ತಲೆ ಏನು ಅನ್ಕೊಂಡಿದ್ದೀರಾ? ಈ ತಲೆನ ಇದಕ್ಕೂ ಒಂದು ರೂಲ್ಸು ರೆಗ್ಯುಲೇಷನ್ ಐತೆ, ದಿನ ತೊಳಿಬಾರ್ದು.
ಬಿಡಿ, ಅದು ಹೇಳೋಕ್ಕೋದ್ರೆ ಎಲ್ಲೆಲ್ಲೋ ಹೋಗ್ಬಿಡುತ್ತೆ, ಬೇಡ. ನನಗೆ ಗೊತ್ತಿರೋದು ನಾನು ಹೇಳ್ತಿದ್ದೀನಿ. ನೀವು ಯಾವಾಗ ನಾವು ವಾರದಲ್ಲಿ 2 ಸಲ 3 ಸಲ ಸ್ನಾನ ಮಾಡ್ತೀರಲ್ವಾ, ನಿಮ್ಗೆ ಎಕ್ಕದ ಗಿಡ ಎಲ್ಲರೂ ಇದೆ ಅಂತ ಗೊತ್ತಿದ್ರೆ ನೀವು ಸ್ನಾನ ಮಾಡಿದ ತಕ್ಷಣ ಅಲ್ಲಿಗೆ ಹೋಗಿ ಒಂದು ಕಡ್ಡಿ ಹಚ್ಬಿಟ್ಟು ಬನ್ನಿ. 1 ರೂಪಾಯಿ ಇಲ್ಲ 11 ರೂಪಾಯಿ ಅರ್ಶಿನ ಬಟ್ಟೆಯಲ್ಲಿ ವೈಟ್ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದ್ರೊಳಗೆ ಗಂಟಾಕಿ ಕಟ್ಟಿ ಕಡ್ಡಿ ಹಚ್ಬಿಟ್ಟು ಕೈ ಮುಕ್ಕೊ ಬನ್ನಿ. ಆಮೇಲೆ ನೋಡಿ ನಿಮ್ಮ ಕತೆನ. ಇದು ಕಷ್ಟಪಟ್ಟು ದುಡಿಯೋರಿಗೆ ಹೇಳ್ತಾ ಇರೋದು ನಾನು. ಕುಂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮೊಬೈಲ್ ನೋಡಿಕೊಂಡು TV ನೋಡಿಕೊಂಡು ಅವ್ರ ಸುದ್ದಿ ಮಾಡಿಕೊಂಡು ಮಾತಾಡಿಕೊಂಡು ಕಂಡವ್ರ ಸುದ್ದಿನ ಚೊಪ್ಪರ್ ಎತ್ತೋರ್ಗಲ್ಲ. ಕಷ್ಟಪಟ್ಟು ದುಡಿತೀವಕ್ಕ, ಆರೋಗ್ಯ ಸಮಸ್ಯೆ ಇದೆ, ದುಡ್ಡು ಉಳಿತಾ ಇಲ್ಲ, ನೆಮ್ಮದಿ ಇಲ್ಲ ಅಂತಾರಲ್ಲ, ಅಂಥವ್ರಿಗೆ ಹೇಳ್ತಾ ಇರೋದು. ನಾನು ಇವತ್ತು ಹೇಳಿದ್ದೀನಲ್ಲ, ಈ ಥರ ಗಿಡ ತಂದಾಕಿ, ನೀವು ಇಳಿಯೋದಲ್ಲೇ ಅದಕ್ಕೇನು ಸೂತ್ಕ ಮಾಡೋರಂದರೆ ಅದನ್ನು ತಂದಾಕಿ. ಲಕ್ಷ್ಮಿಯವಳು ಶುಕ್ರವಾರ ಬಂದಿರೋ ಲಕ್ಷ್ಮಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ದಾಳೆ. ಹಂಗಂತ ದುಡ್ಡೈತೆ ಅಂತಲ್ಲ, ನಾವು ದುಡಿಯೋ ದುಡ್ಡು ನಮ್ಮ ಹತ್ರ ಉಳ್ಕೊಳ್ಳುತ್ತೆ, ಬೇರೆ ದುಡ್ಡು ಬರಲ್ಲ. ನಾವು ದುಡಿಯೋ ದುಡ್ಡು ನಮ್ಮ ಹತ್ರ ಉಳ್ಕೊಳ್ಳುತ್ತೆ. ಎಕ್ಕದ ಗಿಡ ಪೂಜೆ ಮಾಡಿ. ನೀವು ಸ್ನಾನ ಮಾಡ್ತೀರಲ್ಲ ಆವಾಗ ಅದು ಎಷ್ಟೊತ್ತನೇ ಆಗಲಿ, ಯಾವಾಗಲೇ ಆಗಲಿ, ಯಾವ ವಾರನೇ ಆಗಲಿ, ನೀವು ಪೂಜೆ ಮಾಡಿ ನೋಡಿ 11 ದಿವಸ 11 ವಾರ ಅಂದರೆ ನೀವು ವರ್ಷ ಪೂರ್ತಿ ಮಾಡಿಬೇಕಾದ್ರೆ 11 ದಿವಸ ದಿನ ಮಾಡಬೇಕು ಅಂತಲ್ಲ, ವಾರ ಮಾಡಬೇಕಂತಲ್ಲ, ನಿಮ್ಗೆ ಇಷ್ಟ ಯಾವಾಗ ಬರುತ್ತೆ ಆವಾಗ 11 ಸಲ ಒಟ್ಟಿನಲ್ಲಿ ಪೂಜೆ ಮಾಡಿ. ಅಕ್ಕ ನೀವು ಹೇಳಿದ ಮಾತು ಏನು ಅಂತ ಕೇಳ್ತೀರ. ಇದೇ ನೀವು ಲೈಕ್ ಮಾಡಲಿ, ನೀವು ಕಮೆಂಟ್ ಮಾಡಲಿ, ನೀವು ನನಗೆ ಪ್ರಶಂಸೆ ಮಾಡಲಿ ಅಂತಲ್ಲ, ನಾನು ತಿಳಿದಿರೋದು. ನಾನು ಗಾಡಿ ತಳ್ಳೋಳೇನೆ, ಏನು ರೀಲ್ಸ್ ಮಾಡಿದ ತಕ್ಷಣ ಕೆಟ್ಟೋಳಾಗಲ್ಲ. ಕಮೆಂಟ್ ಹಾಕ್ತಾರೆ, ನಾನು ಚೆನ್ನಾಗಿದ್ದೀನ ಹೇಳ್ಬೇಕಂದ್ರೆ ಇದು ಫೋನ್ ನಮ್ಮ ಮನೆಯವ್ರದ್ದು, ನಂದು ಅಂತ ನಾನು ಸಪ್ರೇಟ್ ಫೋನೇ ಇಟ್ಕೊಂಡಿಲ್ಲ. ನಂದು ಅಂತ ಸಪ್ರೇಟ್ ಫೋನ್ ಇಟ್ಕೊಂಡಿದ್ರೆ ನನಗೆ ವಿಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ನಮ್ಮ ಮನೆಯವ್ರ ಫೋನ್ ಆಗಿರೋದ್ರಿಂದ ನಾನು ಇಲ್ಲಿವರೆಗೂ ಬರ್ತಾಯಿದ್ದೀನಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ, ನನ್ನವರಿಗೆ ದೇವರು ಒಳ್ಳೇದು ಮಾಡಲಿ. ನಾನು ಹೇಳಿದ್ದನ್ನ ನೀವು ಮಾಡಿ. ಮನೆ ಬಾಗಿಲಲ್ಲಿ ಒಂದು ತುಳಸಿ ಗಿಡ, ನಂದು ತುಳಸಿ ಮತ್ತು ಆಲೋವೆರಾ ಎರಡೂ ಇದೆ. ಬಟ್ ಇದು ನಾವು ಕೋಳಿ ಸಾಕಿದ್ದೀವಲ್ಲ, ಅವು ಕಚ್ಚಿ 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 ತಿಂತವೆ, ಆಚೆಗಿಟ್ಟಿದ್ದೀನಿ. ಇವತ್ತು ಸಂಜೆ ದೀಪ ಹಚ್ಬೇಕಾದ್ರೆ ಬಾಗಿಲಿಗೆ ತಂದಿಡ್ತೀನಿ, ಆವಾಗ ನೋಡಿ ಮಾಡಿ. ಮನೆ ಬಾಗಿಲಲ್ಲಿ ಮನಿ ಪ್ಲ್ಯಾಂಟು, ವೀಳ್ಯದೆಲೆ, ಒಂದು ತುಳಸಿ ಗಿಡ, ಒಂದು ಆಲೋವೆರಾ ಗಿಡ, ಈ ನಾಲ್ಕನ್ನು ಆ ಕಡೆ ಕೆರಡು ಈ ಕಡೆ ಕೆರಡು ಇಟ್ಟು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ಬೆಳೆಸಿ. ನೀವು ಹೆಂಗೆ ಹೋಗ್ತೀರಾ, ನೀವು ಎಷ್ಟು ಕಷ್ಟಪಡ್ತೀರೋ ಅಷ್ಟೇ ಸುಖ ಬರ್ತಾ ಹೋಗುತ್ತೆ. ಓಕೆ, ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ, ಒಳ್ಳೇದು ಹೇಳಿದರೆ ಹರಿಸಿ ಹಾರೈಸಿ. ಟಾಟಾ.